ಬಂದೆ. ಮತ್ತು ಈಗ ಇಲ್ಲಿ ವೇಸ್ಟನ್ನು ಇಡಬೇಕು. ಈ ಪ್ಲೇಸ್ ಚಾಯ್ಸ್ ಮಾಡಿದೆ. ಇವತ್ತಿಂದು ಸೋಲೋ crab hunting ಕಾರ್ಯಕ್ರಮ ಮುಗಿಸಿದೆ ಫ್ರೆಂಡ್ಸ್. ಇನ್ನು ಯಾವತ್ತಾಗ್ತದೆ ಅಂತ ನೋಡಬೇಕು. ಇವತ್ತು ಫ್ರೆಂಡ್ಸ್ ನಮ್ಮ ಮನೇಲಿ ಸಿಹಿ ಅಮಟೆಕಾಯಿ ಮತ್ತು ಬಳಚಿನ ಬೆರಕೆ ಸಾರು. ಸಿಹಿ ನೋಡಿ, ಇದಿಷ್ಟು ಬಳಚು 50 ರೂಪಾಯಿ ಕೊಟ್ಟಿರು. ರಮೇಶ್ ಅಣ್ಣ ಹತ್ರ ಮನೆ ಹತ್ರ ಬಂದಾಗ ತಗೊಂಡಂದು. ಇವ್ರಿಗೆ ಮೀನಿಲ್ಲ ಹೇಳಿ ತಲೆ ಬಿಸಿ ಆಗ್ಬಿಟ್ಟದೆ ಅಲ್ಲ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ, let's go friends. ಇವತ್ತು ಕೂಡ ಮಳೆ ಸ್ವಲ್ಪ ಇದೆ, ಜಾಸ್ತಿ ಜೋರೇನಿಲ್ಲ, ಸ್ವಲ್ಪ ಇದೆ. ಹಾಗೆ ನಮ್ಮ ಬಾವಿಲಿ ನೀರೆಷ್ಟಾಗಿದೆ ಗೊತ್ತಾ ಈ ಮಳೆಗೆ? ನೋಡಿ, ಸ್ವಲ್ಪ ಮೇಲೆ ಬಂದಿದೆ ಅಲ್ವಾ ಅವತ್ತಿನಕ್ಕಿಂತನೂ. ನೋಡಿ, ಸಣ್ಣ ಜಿನುಗ್ತಾ ಇದೆ ಮಳೆ. ನೋಡಿ ಎಷ್ಟು ಮೇಲೆ ಬಂದಿದೆ. ಅವತ್ತು ಇನ್ನೂ ಕೆಳಗಿತ್ತು, ಇವತ್ತು ಸ್ವಲ್ಪ ಮೇಲೆ ಬಂದಿದೆ. ಇವತ್ತು ಫ್ರೆಂಡ್ಸ್ ನಾನು ಹೊಳೆಗೆ ಏಡಿಯನ್ನು ಹಿಡೋದಿಕ್ಕೆ ಹೋಗ್ತಾ ಇದ್ದೀನಿ. ನನಗೆ ಏಡಿ ಹಿಡಿಯೋದಕ್ಕೆ ಬರೋದಿಲ್ಲ, ಹಾಗೆ ಹೋಗಿ ಪ್ರಯತ್ನ ಮಾಡೋದು. ಆಮೇಲೆ ಅಣ್ಣ ದಾದ ಯಾರು ಬರ್ತರು. ಈಗ ನೋಡಿ ಇಲ್ಲಿ ರಾಘಣ್ಣನ ಮನೆ ಅಂಗಡಿಗೆ ಹೋಗಿ ಚಿಕನ್ ವೇಸ್ಟನ್ನು ತಗೊಂಡು ಚೀಲದಲ್ಲಿ ಹಾಕ್ಕೊಂಡು ನಿಂತ್ಕೊಂಡಿದ್ದೀನಿ. ಈಗ ಮಳೆ ಬಂತು, ಸ್ವಲ್ಪ ಮಳೆ ಕಡಿಮೆ ಆದದ್ದು ನೋಡ್ಕೊಂಡು ಹಾಗೆ ಹೊಳೆ ಕಡೆ ಹೋಗಿ ಬರುವ ಲೇಟ. ಇವಾಗ ಏನಂತಂದರೆ ಏಡಿಗಳೆಲ್ಲನೂ ಮರಿ ಬಿಡೋ ಟೈಮ, ಮತ್ತು ಬಿಸಿಲು ಮಳೆ ಆಗ್ತಿದ್ರೆ ಏಡಿಗಳೆಲ್ಲನೂ ಬರ್ತವೆ ಜಾಸ್ತಿ. ಹಾಗೆ ಫ್ರೆಂಡ್ಸ್ ನಮ್ಮ ಕಡೆ ಎಲ್ಲ ಪ್ರತಿಯೊಬ್ಬರು ಕೂಡ ರಾತ್ರಿ ಟೈಮಲ್ಲೆಲ್ಲ ಟಾರ್ಚ್ ತಗೊಂಡು ಹೋಗಿ ಹಿಡ್ಕೊಬತ್ರು. ನಾವೇ ಕಡಿಮೆ ಏಡಿ ಎಲ್ಲ ಹಿಡೋದಿಕ್ಕೆ, ಅಪರೂಪಕ್ಕೆ ಈ ಟೈಮಲ್ಲಿ ಒಂದು ಸರಿ, ಅದಾದಂದರೆ ಚಳಿಗಾಲದಲ್ಲಿ ಒಂದು ಸರಿ ಹೋಗಿ ಹಿಡಿಯೋದಷ್ಟೇ. ಏಡಿಗಳೆಲ್ಲ ಹಿಡಿದು ಹಿಡಿದಂತೂ ಸಿಕ್ಕಾಪಟ್ಟೆ ಕಡಿಮೆನೇ ಆಗಿಬಿಟ್ಟಿದ್ದಾವೆ. ಕಡಿಮೆ ಅಂದರೆ ಅಪರೂಪ ಆಗಿಬಿಟ್ಟಿದ್ದಾವೆ ಏಡಿಗಳೆಲ್ಲ ಹಿಡಿತಾರೆ ಪ್ರತಿಯೊಬ್ಬರೂ. ಅಂದರೆ ಏಡಿಗಳೆಲ್ಲ ಎಲ್ಲರಿಗೂ ವಿಶೇಷ ನೋಡಿ, ಹಾಗಾಗಿ ಎಲ್ಲ ಹಿಡಿತಾರೆ ಫ್ರೆಂಡ್ಸ್. ಹಾಗೆ ಇನ್ನು ಮಳೆ ಬರ್ತಾ ಉಂಟು, ಮಳೆ ಕಡಿಮೆ ಆದಮೇಲೆ ಹೋಗುವ ಹೊಳೆಗೆ. ಫ್ರೆಂಡ್ಸ್ ಮಳೆ ಬರ್ತಾ ಉಂಟು, ಹಾಗೆ ನಾನು ಹೊಳೆಗೆ ಬಂದೆ. ಮತ್ತು ಈಗ ಇಲ್ಲಿ ವೇಸ್ಟನ್ನು ಇಡಬೇಕು. ಈ ಪ್ಲೇಸ್ ಚಾಯ್ಸ್ ಮಾಡಿದೆ. ಅಣ್ಣನ ಕಡೆ ಯಾರು ಬರಲಿಲ್ಲ ಫ್ರೆಂಡ್ಸ್, ನಾನೊಬ್ಬಳೇ ಬಂದಿದ್ದೆ. ಮತ್ತು ಈ ಥರ ಕ್ಲೀನ್ ವಾಟರ್ ಇದ್ದರೆ ಮಾತ್ರ ನಾವು ಏಡಿ ಹಿಡಿಯೋದಕ್ಕಾಗ್ತದೆ. ಕೆಂಪು ನೀರು ಬರ್ತದೆ ನೋಡಿ, ಕೆಂಪು ನೀರಿಗೆ ಏಡಿಯನ್ನು ಹಿಡಿಯೋದಕ್ಕೆ ಆಗೋದಿಲ್ಲ, ಯಾಕೆಂದರೆ ಕಾಣೋದಿಲ್ಲ ಆಗ್ತದೆ ಫ್ರೆಂಡ್ಸ್ ಕೆಂಪು ನೀರು ಬಂದರೆ. ಹಾಗಾಗಿ ಗೊತ್ತಿಲ್ಲ ಎಂತ ಆಗ್ತದೆ ಅಂತ. ಅದ ಫ್ರೆಂಡ್ಸ್, ಇಲ್ಲಿ ನೋಡಿ, ವೇಸ್ಟನ್ನು ಇಲ್ಲಿ ಇಟ್ಕೊಂಡು ನಿಂತ್ಕೊಂಡಿದ್ದೆ. ನಾವು ಮನುಷ್ಯರು ಮಾತಾಡ್ತಿದ್ರು ಮತ್ತು ಮನುಷ್ಯರು ಇಲ್ಲಿದ್ರೂ ಏಡಿಗಳು ಬರುವುದಿಲ್ಲ. ಇಲ್ಲೆಲ್ಲನೂ ಸುತ್ತಮುತ್ತ ಎಲ್ಲ ಕಲ್ಲಿನ ಪೊಟ್ರೆ ಇದೆ ನೋಡಿ, ಅದರಲ್ಲೆಲ್ಲ ಬಿಲ್ಲ ತೆಕ್ಕೊಂಡಿದೆ. ಏಡಿಗಳಂತೂ ಪಕ್ಕ ಇದೆ, ಆದರೆ ಯಾರು ಬಂದು ಹಿಡ್ಕೊಂಡು ಹೋಗಿದಾರಂತ ಗೊತ್ತಿಲ್ಲ. ನೋಡಿ, ಇದರಲ್ಲೆಲ್ಲ ಏಡಿಗಳೇ ಇರೋದು. ಹಾಗಾಗಿ ಇಲ್ಲೇ ನೆನೆಸಿದ್ದೀನಿ, ನೋಡಬೇಕು ಸ್ವಲ್ಪ ಹೊತ್ತು ವೇಟ್ ಮಾಡಿ. ಮೀನುಗಳಂತೂ ಬಂದು ಮುತ್ತಿಗೆ ಹಾಕಿಬಿಟ್ಟಿದೆ ನೋಡಿ ಇದಕ್ಕೆ. ಫ್ರೆಂಡ್ಸ್, ನಾನು ಮನೆಗೆ ಬಂದೆ. ಅಲ್ಲೆಲ್ಲ ಹೊಳೆಯಲ್ಲಿ ಏಡಿಗಳೆಲ್ಲ ಬರ್ತವೆ. ಚೀಲವನ್ನೆಲ್ಲ ಕಣ್ಣು ಮಾಡ್ಕೊಳ್ಳೋದು, ವೇಸ್ಟನ್ನೆಲ್ಲ ಹೊತ್ಕೊಂಡು ಹೋಗೋದು, ತಿಂದ್ಕೊಳ್ಳೋದು. ಅಲ್ಲಿ ಹಿಡಿ ಬರೋ ಯಾರು ಇಲ್ಲ. ನಾನಂತೂ ಬಿಡಿ ಕತ್ತಿ ಒಂದು ತಗೊಂಡೋಗಿದ್ದೆ. ಅದನ್ನು ಹಿಂಗೆ ಹೊಡೆಯೋದು, ಹಿಂಗೆ ಹೊಡೆದಬ್ರಕ್ಕೆ ಅದು ಹೆದರ್ಕೊಂಡು ಓಡೆ ಹೋಗಿ ಅಲ್ಲಿ ಬಿಲ್ಲಲ್ಲಿ ಸೇರ್ಕೊಂತದೆ ಫ್ರೆಂಡ್ಸ್. ಅಂತೂ ನನ್ನ ಹತ್ರ ಏಡಿ ಹಿಡೋದಕ್ಕಾಗಲಿಲ್ಲ. ನನಗೆ ಏಡಿ ಹಿಡಿಯೋದಕ್ಕೆ ಮೊದಲು ಬರೋದಿಲ್ಲ. ಮತ್ತು ಅದರ ಕೊಂಬಲ್ಲಿ ಕಚ್ಚಿಸ್ಕೊಂಡು ಮತ್ತೊಂದು ಅನಾಹುತ ಮಾಡ್ಕೊಂಡು ಬರೋ ಬದಲು ಅವರಿಗೆಲ್ಲನೂ ಹೊಳೆಯಲ್ಲೆಲ್ಲನೂ ಕೋಳಿ ವೇಸ್ಟ್ನ ಫುಡ್ ಹಾಕಿ ಅಂತೂ ಮನೆಗೆ ಬಂದಿದ್ದೆ ನೋಡಿ. ನಂತರ ಹುಡುಗಿ ಇರಬೇಕಲ್ವ, ಏಡಿಗಳನ್ನ ಹಿಡಿಯೋ ಬದಲು ಅವರಿಗೆಲ್ಲನೂ ಫುಡ್ ಕೊಟ್ಟು ಬರಬೇಕು ಫ್ರೆಂಡ್ಸ್. ಹಾಗೆ ಇನ್ನೂ ಚೆನ್ನಾಗಿ ಬೆಳೀಲಿ, ಇನ್ನೊಂದು ದಿನ ಅವನ್ನೆಲ್ಲ ಹಂಟಿಂಗ್ ಮಾಡ್ಬೇಕು ಹಾಗೆ.
ಸುಂದರಿ ಅಂತೂ ಜೋರು ಕೂಗ್ತಿದ್ದಾಳೆ. ಹಾಗೆ ಫ್ರೆಂಡ್ಸ್, ಇವತ್ತಿಂದು ಸೋಲೋ crab hunting ಕಾರ್ಯಕ್ರಮ ಮುಗಿದಿದೆ ಫ್ರೆಂಡ್ಸ್. ಇನ್ನೂ ಯಾವತ್ತಾಗ್ತದೆ ಅಂತ ನೋಡಬೇಕು. ಹಾಗೆ ಅಣ್ಣ ಯಾರು ಹೋಗಿದ್ರೆ ಎಲ್ಲನೂ ಹಿಡ್ಕೊಂಡು ಬರ್ದಿಕ್ಕೆ ಆಗ್ತದೆ. ಒಂದೊಂದಾಗಿ ಬರ್ತದೆ, ಎಲ್ಲನೂ ಹೊತ್ತು ಹೊತ್ಕೊಂಡು ಹೋಗ್ತದೆ ಫ್ರೆಂಡ್ಸ್, ಹಂಗಾಗ್ಬಿಡ್ತು. ಹಾಗೆ ಮತ್ತು ಇವಾಗೇನು ಏಡಿಗಳೆಲ್ಲ ರುಚಿ ಇರೋದಿಲ್ಲ ಅಂತಂದರೆ ಏಡಿಗಳೆಲ್ಲನೂ ಮರಿ ಬಿಡುವಂಥ ಸಮಯನ, ಹಾಗಾಗಿ ಎಲ್ಲನೂ ಎಂಥದ್ದು ಹೇಳಿ ಅಷ್ಟೊಂದು ಟೇಸ್ಟ್ ಇರೋದಿಲ್ವಂತೆ. ಹಾಗೆ ಫ್ರೆಂಡ್ಸ್, ಏನೋ ನೋಡೋಣ ಯಾವತ್ತು ಮುಹೂರ್ತ ಬರ್ತದೆ ಏಡಿಗಳನ್ನ ಹಿಡಿಯೋದಕ್ಕೆ ಅಂತ. ಇವತ್ತು ಫ್ರೆಂಡ್ಸ್ ನಮ್ಮ ಮನೇಲಿ ಸಿಹಿ ಅಮಟೆಕಾಯಿ ಮತ್ತು ಬಳಚಿನ ಬೆರಕೆ ಸಾರು. ಸಿಹಿ ಅಮಟೆಕಾಯಿ ಚಲೋ ಆಗ್ತದೆ. ಈಗ ಸಿಹಿ ಅಮಟೆಕಾಯಿ ಎಲ್ಲ ಆಗೋದಕ್ಕೆ ಶುರು. ಹಾಗೆ ನಮಗೆ ಸ್ವಲ್ಪ ಸಿಕ್ಕಿತು ಬೇರೆಯವ್ರ ಮನೆಯದು, ನಮ್ಮ ಮನೇಲಿಲ್ಲ, ಬೇರೆಯವ್ರ ಮನೇಲಿ ಸಿಕ್ಕಿತು. ಹಾಗೆ ಇವತ್ತು ಬಳಚು ತಗೊಂಡಿರು, ಅಮಟೆಕಾಯಿ ಹಾಕಿ ಬೆರಕೆ ಸಾರು ಮಾಡುವ. ಇಲ್ಲಿ ನೋಡಾಯಿತು ಫ್ರೆಂಡ್ಸ್, ಸೂಪರ್ ಐತದೆ ನೋಡಿ. ಇದಿಷ್ಟು ಬಳಚು 50 ರೂಪಾಯಿ ಕೊಟ್ಟಿರು ರಮೇಶ್ ಅಣ್ಣ ಹತ್ರ, ಮನೆ ಹತ್ರ ಬಂದಾಗ ತಗೊಂಡಂದು. ಇವ್ರಿಗೆ ಮೀನಿಲ್ಲ ಹೇಳಿ ತಲೆ ಬಿಸಿ ಆಗ್ಬಿಟ್ಟದೆ ಅಲ್ಲ. ನೋಡಿ ಸುಮಾರು ಉಂಟಲ್ಲ ಸಣ್ಣ ಸಣ್ಣದು, ಅದನ್ನೆಲ್ಲ ತೊಳಿಬೇಕು ಈಗ. ಮೀನಿಲ್ವಾ? ನೋಡಿ ಬಳಚು ಬೇಯಿಸಾಯಿತು. ಇದನ್ನು ಚಿಪ್ಪಿ ತೆಗೆದು ಕುದಿಸಬೇಕು. ಈ ಬೆರಕೆ ಸಾರಿಗೆ ಟೊಮೆಟೊನ ಹಾಕಬೇಕು ಅಂತಿಲ್ಲ, ಆದರೂ ಹಿಂಗೆ ರುಚಿಗೆ ಹಾಕೋದು. ಟೊಮೆಟೊ ಮತ್ತು ಇದನ್ನು ಈ ಥರ ಕಟ್ ಮಾಡಿ ಇಟ್ಕೊಂಡದ್ದು, ಇದನ್ನು ಸ್ವಲ್ಪ ಬೇಯಿಸ್ಕೊಂಡು ಮಸಾಲೆ ಎಲ್ಲ ಹಾಕಿ ಕುದಿಸೋದು.
ನೋಡಿ, ಮಳೆಯಲ್ಲಿ ಬುಲ್ಲಣ್ಣ ಹೊರಗಡೆ ಬಂದ್ಬಿಟ್ಟಿದ್ದೀನ, ಅವನಿಗೆ ಚಳಿಯಾಗಿ ನೋಡಿ ಯಾವ ಥರ ಇದ್ದಾನೆ ಅಂತ. ಅಲ್ಲ ಬುಲ್ಲ, ಚಳಿನಾ? ಹಾಂ, ನೋಡಿ ನೋಡಿ ಬುಲ್ಲಣ್ಣ, ಈ ಬುಲ್ಲಣ್ಣ ಹೋಗು ಮನೆಗೆ ಹೋಗು. ಮಳೇಲಿ ಓಡಾಡೋಕೆ ಬಂದಾನೆ ಇವನು. ನೋಡಿ ನನ್ನ ಬುಲ್ಲಣ್ಣನ, ಬುಲ್ಲಣ್ಣ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲೋಗ್ ನಿಮಗೇನಾದರೂ ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದರು ತುಂಬ ದಿನಗಳಿಂದ ಚಾನಲನ್ನು ನೋಡ್ತಾ ಬಂದರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗುವ ನಾಳಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಜೈ ಶ್ರೀರಾಮ್.